ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, shavige sandige ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಬೆಳ್ಳಗೆ ತುಂಬ ಚೆನ್ನಾಗಿ ಬರುತ್ತೆ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಇದಕ್ಕೇನು ಖಾರ ಏನು ಹಾಕೋದು ಬೇಡ, ಹಾಗೆ ಮಾಡೋದು. ಸ್ವಲ್ಪ ಉಪ್ಪು ಹಾಕಿ ನೋಡಿ, ಇಲ್ಲಿ ನಾನು ಒಂದು ಬಟ್ಲಷ್ಟು ಅಕ್ಕಿ ನೆನೆಸಿದ್ದೀನಿ. ನೋಡಿ, ಈ ಥರ ಒಂದು ಲೋಟದಲ್ಲಿ ಒಂದು ಮೂರರಿಂದ ನಾಲ್ಕು ಅವರು ನೆನಿಬೇಕು. ಈಗ ರುಬ್ಕೊಳ್ಬೇಕು ಅಕ್ಕಿನ. ತುಂಬ ನೈಸಾಗಿ ರುಬ್ಕೊಳ್ಬೇಕು, ತುಂಬ ಚೆನ್ನಾಗಿ ಬರುತ್ತೆ ಆಗ. ನೋಡಿ, ರುಬ್ಬಿದಾಗಿದೆ. ನೋಡಿ, ಈ ಥರ ನೈಸಾಗಿದ್ದರೆ ಸಂಡಿಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರ್ಗೆ ಇದಕ್ಕೆ ಹಾಕ್ಕೊಂಡು ನೋಡಿ ಎಷ್ಟು ನೈಸ್ ಇದೆ ಅಂದರೆ, ನೋಡಿ ಈ ಥರ ಒಂದು ಸೌಟಲ್ಲಿ ಏನಾದರೂ ಈ ಥರ ಅಂದಾಗ ನೋಡಿ ಅಂಟೋದೇ ಇಲ್ಲ, ಅಷ್ಟು ನೈಸ್ ಇದೆ. ನೋಡಿ, ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದೂವರೆ ಲೋಟ ಅಷ್ಟು ನೀರು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಉಪ್ಪು. ನೋಡಿ, ನೀರು ಕುದೀತಾ ಇದೆ. ಈಗ ನಾವೇನು ರುಬ್ಕೊಂಡಿರ್ತೀವಿ ಆ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ, ಕೈ ಬಿಡ್ದಂಗೆ ತಿರುಗಿಸ್ತಾನೆ ಇರಬೇಕು, ತಳ ಹಿಡಿಯುತ್ತೆ. ಸ್ವಲ್ಪ ಉರಿ ಕಡಿಮೆ ಇಟ್ಕೊಳ್ಬೇಕು. ತುಂಬ ನೈಸಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬೆಂದಿದೆ, ತುಂಬ ನೈಸಾಗಿ ಹಲ್ವ ಥರ ಆಗಿದೆ. ಕೈ ಬಿಡ್ದಂಗೆ ಈ ಥರ ತಿರುಗಿಸ್ತಾನೆ ಇರಬೇಕು. ಒಂದೆರಡು ನಿಮಿಷ ತಟ್ಟೆ ಮುಚ್ಚಿ ಸಿಮ್ಮಲ್ಲಿ ಇಟ್ಬಿಟ್ರೆ ಅದಾಗಿ ಚೆನ್ನಾಗಿ ಬೇಯುತ್ತೆ. ನೋಡಿ, ಎಲ್ಲೂ ಒಂಚೂರು ಗಂಟಾಗಿಲ್ಲ, ಕೈ ಬಿಡ್ದೇನೆ ತಿರುಗಿಸಿರೋದ್ರಿಂದ. ನೋಡಿ, ಈಗ ತಟ್ಟೆ ಮುಚ್ಚಿ ಬಿಡಬೇಕು. ನಿಧಾನಕ್ಕೆ ಸಿಮ್ಮಲ್ಲಿ ಬೆಂದರೆ ಚೆನ್ನಾಗಾಗಿರುತ್ತೆ. ನೋಡಿ, ಆಗಿದೆ. ನಾವು ಕೈ ಮುಟ್ಟಿದಾಗ ಅದು ಅಂಟಬಾರ್ದು ಕೈಗೆ, ಹಾಗಾದರೆ ತುಂಬ ಚೆನ್ನಾಗಾಗಿರುತ್ತೆ. ನೋಡಿ, ಗಂಟಿರಬಾರ್ದು. ನಾವು ಶ ಸಂಡಿಗೆ ಒತ್ತಿದಾಗ ಅದು ಚೆನ್ನಾಗಿ ಬರೋದಿಲ್ಲ, ಹಿಡಿಯುತ್ತೆ. ನೋಡಿ, ಕೈ ಈ ಥರ ಪ್ರೆಸ್ ಮಾಡಿದ್ರೆ ತೇವ ಮಾಡಿಕೊಂಡು ಕೈಗೊಂಚೂರು ಅಂಟಿಲ್ಲ ಅಂದರೆ ಆಗ ಚೆನ್ನಾಗಿ ಆಗಿರುತ್ತೆ, ಬೆಂದಿರುತ್ತೆ. ಈ ಥರ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ನೋಡಿ, ಒಂದು ಚಕ್ಲಿ ಒಳಗೆ ನೋಡಿ ಈ ಥರ ಸಣ್ಣದೊಂದು ಪ್ಲೇಟ್ ಹಾಕ್ಕೊಂಡು ಶಾವಿಗೆ ಥರ ಬರುತ್ತಲ್ವ, ಆ ಥರ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿಟ್ಕೊಳ್ಬೇಕು. ನೋಡಿ, ಹಿಟ್ಟು ಸ್ವಲ್ಪ ಬೆಚ್ಚಗಿದ್ದಂಗೆ ಹಾಕಿದ್ರೆ ಒತ್ತೋಕ್ಕೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ರೋಲ್ ಮಾಡಿಕೊಂಡು ನೋಡಿ, ಈಗ ಇದಕ್ಕೆ ಚಕ್ಲಿ ಒಳಗೆ ಹಾಕ್ಕೊಂಡು ಒತ್ಕೊಂಡ್ರೆ ಶಾವಿಗೆ ರೆಡಿಯಾಗುತ್ತೆ. ನಮಗೆ ಯಾವ ಸೈಜಿಗೆ ಬೇಕಾದರೂ ಹಾಕ್ಕೊಳ್ಬೋದು. ಸ್ವಲ್ಪ ತೆಳ್ಳಗೆ ಬೇಕಾದರೂ ಹಾಕ್ಕೊಳ್ಬೋದು, ಸ್ವಲ್ಪ ಅಗಲಕ್ಕೆ ಬರಬೇಕು ಅಂದ್ರೂ ಆ ಥರನೂ ಹಾಕ್ಕೊಳ್ಬೋದು. ಸಂಡಿಗೆ ಮಾಡಿದಾಗ ಬೆಳ್ಳಗೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ನೋಡಿ, ಈ ಥರ ಒತ್ತೋದೇನು ಕಷ್ಟ ಇಲ್ಲ, ಈಸಿಯಾಗೆ ಒತ್ಕೊಳ್ಬೋದು. ಸ್ವಲ್ಪ ಬೆಚ್ಚಗೆ ಇದ್ದಾಗ ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ವರ್ಷ ಪೂರ್ತಿ ಆಗಷ್ಟು ಮಾಡಿ ಇಟ್ಕೊಳ್ಬೋದು. ನಾವೊಂದು ಕೆ ಜಿಯಷ್ಟು ಅಕ್ಕಿ ಹಾಕಿದ್ರಿ ಅಂದರೆ ಯಾರಾದರೂ ಮಕ್ಳಿಗೆ ಕೊಟ್ಟರು ಈ ಥರನೇ ಒತ್ತಾರೆ ಈಸಿಯಾಗಿ, ನೋಡೋಕ್ಕೂ ಖುಷಿಯಾಗುತ್ತೆ ಅವ್ರಿಗೆ. ನೋಡಿ, ಎಲ್ಲನೂ ಅದೇ ಥರನೇ ಒತ್ಕೊಳ್ಬೇಕು. ನೋಡಿ, ಇದು ಬಿಸಿಲಲ್ಲಿಟ್ಟರೆ ತುಂಬ ಚೆನ್ನಾಗಿ ಡ್ರೈ ಆಗುತ್ತೆ. ನೋಡಿ, ಒಣಗಿದ ಮೇಲೆ ಯಾವ ಥರ ಆಗಿದೆ, ವೈಟಿಗೆ ಬಂದಿದೆ. ನೋಡಿ, ಈಗ ಕರೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಅರಳುತ್ತೆ. ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಇದಕ್ಕೇನು ಖಾರ ಏನು ಹಾಕಿಲ್ಲ ನಾನು, ಉಪ್ಪೊಂದೇ ಹಾಕಿರೋದು. ಬೇಕಾದರೆ ಖಾರ ಸೇರಿಸ್ಕೊಳ್ಬೋದು. ಇದು ಹಾಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಖಾರ ಸೇರಿಸಿಲ್ಲ. ಎಷ್ಟು ಅಗಲಕ್ಕೆ ಅರಳುತ್ತೆ ಹಾಕಿದ್ರೆ. ಈಸಿಯಾಗಿ ಮಾಡ್ಕೊಳ್ಬೋದು, ಏನು ಕಷ್ಟ ಏನಿಲ್ಲ, ಒಬ್ಬರೇ ಮಾಡ್ಕೊಳ್ಬೋದು. ನೋಡಿ, ಎಲ್ಲನೂ ಅದೇ ಥರನೇ ತುಂಬ ಚೆನ್ನಾಗಿ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಈ ಮೆಥಡ್ನಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ, ಬೆಳ್ಳಗೆ ಬಂದಿದೆ. ಅದಕ್ಕೇನು ನಾವು ಕಲರ್ ಏನು ಹಾಕಿಲ್ಲ, ಚಿಲ್ಲಿ ಪೌಡ್ರೆಲ್ಲ. ನೋಡಿ, ಕಟ್ ಮಾಡಿದ್ರೆ ಪಳ್ಳಂತ ಕಟ್ಟಾಗುತ್ತೆ, ಏನು ಗಟ್ಟಿ ಇಲ್ಲ ಏನಿಲ್ಲ. ತಿನ್ನೋದಕ್ಕೂ ಅಷ್ಟೇ ಟೇಸ್ಟಾಗಿರುತ್ತೆ. Thank you friends.